ನಮಸ್ಕಾರ ವೀಕ್ಷಕರೇ. ನೋಡಿ, ಯಾವುದೇ ಮನುಷ್ಯ ಜೀವನದಲ್ಲಿ ಎಷ್ಟೇ ಸಾಧನೆ ಮಾಡಿದ್ರು ತಾನು ನಡೆದು ಬಂದ ಹಾದಿಯನ್ನ ಸ್ಮರಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ತನ್ನ ಜೀವನ ಎಲ್ಲಿ ಆರಂಭವಾಯಿತು, ತನ್ನ ಜೀವನದ ಸ್ಥಳದ ಹಿರಿಯರು ಯಾರು, ಅವರ ಜೀವನ ಶೈಲಿ ಏನು, ಅವರು ಪಾಲಿಸಿಕೊಂಡು ಬಂದಂತಹ ಪರಿಶ್ರಮದ ಹಾದಿ, ಅಳವಡಿಸಿಕೊಂಡಂತಹ ಸಿದ್ಧಾಂತಗಳು, ಜೀವನದ ಮೌಲ್ಯಗಳನ್ನ ನಾವು ಸ್ಮರಿಸಿಕೊಂಡು ಅವನ್ನ ಪಾಲಿಸುತ್ತಾ ಬಂದರೆ ನಮಗೆ ಖಂಡಿತವಾಗಿಯೂ ಜಯ ಸಿದ್ಧಿಸುತ್ತದೆ ಎಂದು ಅನೇಕ ಮಹಾನಾಯಕರು ಹೇಳಿದ್ದಾರೆ. ಸಾಮಾಜಿಕ ಕಾರ್ಯಕ್ರಮ ಸೈ, ರಾಜಕೀಯ ಕಾರ್ಯಕ್ರಮ ಸೈ, ಧಾರ್ಮಿಕ ಕಾರ್ಯಕ್ರಮ ಸೈ, ಯಾರಿಗಾದ್ರೂ ಒಂದು ಮಾನವೀಯತೆ ದೃಷ್ಟಿಯಲ್ಲಿ ಆರೋಗ್ಯದ ಸಮಸ್ಯೆ ಆಯಿತು ಸೈ, ಅಥವಾ ಕೋಮು ಗಲಭೆಗಳು ಅಥವಾ ಇನ್ನೊಂದು ರೀತಿಯಾದಂತಹ ಗುಂಪುಗಾರಿಕೆ ಗಲಭೆಗಳಾದಾಗಲೂ ಕೂಡ ಮಧ್ಯಸ್ಥಿಕೆ ವಹಿಸಿ ಮುಂದಾಳತ್ವ ವಹಿಸಿ ಮಾಡೋದಿದೆಯಲ್ಲ, ಇದು ಬಹಳ ದೊಡ್ಡ ನಾಯಕತ್ವ. ಅಧಿಕಾರದ ಅಮಲಿನ ನಾಯಕತ್ವ ಕೇವಲ ಐದು ವರ್ಷ, ಆದ್ರೆ ಸ್ವಶಕ್ತಿಯಿಂದ ಇಚ್ಛಾಶಕ್ತಿಯಿಂದ ಮಾಡುವಂತ ನಾಯಕತ್ವ ಉಸಿರಿರುವ ತನಕ. ಅಂತ ಉಸಿರಿರುವ ತನಕ ನಾಯಕತ್ವವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮೃತ್ಯುವನ್ನೇ ಒಂದು ರೀತಿ ಹಾಯ್ ಎಂದು ಹೇಳಿ ಯಮರಾಜನನ್ನ ತಮ್ಮ ಒಂದು ಹಠದಿಂದ ಹಾಯ್ ಅಂತ ಹೇಳಿ ಬಂದಿದ್ದಾರೆ ನಮ್ಮ ಅಚ್ಚುಮೆಚ್ಚಿನ ನಾಯಕರು, ಸಮಾಜ ಸೇವಕರು, ಒಬ್ಬ ದೈವಭಕ್ತಿ ಉಳ್ಳಂತಹ, ಧಾರ್ಮಿಕ ಪ್ರಜ್ಞೆ ಉಳ್ಳಂತಹ ಮಹಾನ್ ವ್ಯಕ್ತಿ. ಹಾಗೆ ಹಿರಿಯರನ್ನು ಕೂಡ ಓಲೈಸಿಕೊಂಡು ಪ್ರತಿನಿತ್ಯವೂ ಕೂಡ ಅವರಿಗೆ ಮಾರ್ಗದರ್ಶನವನ್ನು ನೀಡ್ತಾ ಸಮಾಜವನ್ನ ಸನ್ಮಾರ್ಗದತ್ತ ಕೊಂಡೊಯ್ತಾ ಇರ್ತಕ್ಕಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸನ್ಮಾನ್ಯ ಶ್ರೀ ಸಿ ಎಂ ವೆಂಕಟೇಶ್ ಅಣ್ಣ ಅವರಿದ್ದಾರೆ. ಅಣ್ಣ ನಮಸ್ಕಾರ. ಈಗ ಅವರು ಉನ್ನತ ಮಟ್ಟವಾದ ಸ್ಥಾನವನ್ನ ತಲುಪಿದ್ದಾರೆ. ಕರ್ನಾಟಕ ಕೊಳಚೆ ನಿರ್ಮೂಲನಾ ಮಂಡಳಿಯ ನಿರ್ದೇಶಕರಾಗಿದ್ದಾರೆ. ಎಂತಹ ಹೆಮ್ಮೆಯ ವಿಚಾರ. ಆಮೇಲೆ ಮಂಡಳಿಯಲ್ಲಿ ಸದಸ್ಯರಾಗಿದ್ದಾರೆ. ಇಂತಹ ಒಂದು ಅಮೃತವಾದಂತಹ ಸ್ಥಾನವನ್ನು ಕೂಡ ಬಹಳ ಅಮೃತವಾದ ರೀತಿಯಲ್ಲಿ ಎಲ್ಲರಿಗೂ ಸಹಾಯ ಮಾಡುತ್ತಾ ಮುನ್ನಡೆಸ್ತಾ ಇದ್ದಾರೆ ಸನ್ಮಾನ್ಯ ಶ್ರೀ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವರಿಗೆ. ಯಾರಾದ್ರೂ ಒಬ್ರು ದಕ್ಷತೆಯಿಂದ ಆಡಳಿತವನ್ನು ನೀಡಬಲ್ಲರ? ನಮ್ಮ ಸಮುದಾಯ ಅಷ್ಟೇ ಅಲ್ಲದೆ ಅಥವಾ ನಮ್ಮ ಒಂದು ಬಡಾವಣೆ ಅಷ್ಟೇ ಅಲ್ಲದೆ ನಮ್ಮ ಕ್ಷೇತ್ರವಲ್ಲದೆ ಬೇರೆ ಹೋಗಿ ಎಲ್ಲರೂ ಸರ್ಕಾರಿ ಕಚೇರಿಗಳಂದ್ರೆ ಆ ಇದ್ದಾರೆ. ಅದು ಯಾರು ಅಂತಂದ್ರೆ ನಮ್ಮ ಸಿ ಎಂ ವೆಂಕಟೇಶಣ್ಣ. ಪರ್ಮನೆಂಟ್ ಸಿ ಎಂ ಅಂತ ಒಂದು ಯಾವ್ದಾದ್ರು ಒಂದು ವಿಶೇಷಣ ಇದೆ ಅಂದ್ರೆ ಅದು ನಟನಾ ಕ್ಷೇತ್ರದಲ್ಲಿ ನಮ್ಮ ಮುಖ್ಯಮಂತ್ರಿ ಚಂದ್ರು ಅವರು, ನಮ್ಮ ದಲಿತ ಸಮುದಾಯದಲ್ಲಿ ಸಿ ಎಂ ವೆಂಕಟೇಶಣ್ಣ ಅವರು ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು.
ಮಾನ್ಯ ಸಿ ಎಂ ವೆಂಕಟೇಶ್ವರ ಅವ್ರ ಬಗ್ಗೆ ಮಾತಾಡೋದಾದ್ರೆ ತುಂಬಾ ತೆರೆದ ಪುಸ್ತಕ ಅವರು. ಯಾಕಂದ್ರೆ ರಾಜಕೀಯ ಚದುರಂಗದಲ್ಲಿ, ರಣರಂಗದಲ್ಲಿ ಅವ್ರದೇ ಆದ ಛಾಪು ಮೂಡಿಸಿದ್ದಾರೆ. ಈಗ ಯಾರ ರಾಜಕೀಯ ಕಲಿತಾ ಇದಾರೆ ಅಂದ್ರೆ ಅವರು ಶಿಷ್ಯರಾಗಿರ್ತಾರೆ, ಅವರು ಬರ್ದಿ ಹೋಗಂತ ಪುಸ್ತಕದಲ್ಲಿ ಆಯ್ ಕಲಿತಾ ಇದಾರೆ ಅಷ್ಟೇ. ಯಾಕಂದ್ರೆ ನೇರ ಸ್ತುತಿ ಹೇಳ್ತಾ ಇದ್ದೀನಿ, ಅವರಲ್ಲಿ ಎಷ್ಟೋ ಜನ ಅವರ ತತ್ವವನ್ನು, ಸಿದ್ಧಾಂತವನ್ನು, ಜ್ಞಾನವನ್ನು ತೆಗೆದುಕೊಂಡು ಇವಾಗ ಉತ್ತಮ ಸ್ಥಾನದಲ್ಲಿದ್ದಾರೆ. ಅದು ಅವರೆಮ್ಮೆ ಇರ್ಬೋದು, ಆದ್ರೆ ಅವ್ರು ಕಲಿಸ್ಕೊಟ್ಟ ಪಾಠ ಅದು. ಯಾಕಂದ್ರೆ ಇದು ಯಾವಾಗಲೂ ಸ್ಮರಿಸಬೇಕು, ನಾವು ಎಲ್ಲಿಂದ ಬಂದ್ವಿ, ನಾವು ಹೇಗಾಗಿದೀವಿ ಅಂದ್ರೆ ಅದಕ್ಕೆ ಬೆನ್ನೆಲುಬು, ಬ್ಯಾಕ್ ಬೋನ್ ನಮ್ಮ ಸಮುದಾಯಕ್ಕೆ ಒಬ್ರು ಇರ್ತಾರೆ, ಅವರೇ ಸಿ ಎಂ ವೆಂಕಟೇಶನ್ ಅವರು ಖಂಡಿತ ಇದು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ಇಂಥ ನಾಯಕರನ್ನು ನಾನು ಹೆಮ್ಮೆ ಪಡ್ತೀನಿ. ನನ್ನ ಮಾಧ್ಯಮ ಮುಖಾಂತರ ನಮ್ಮ ಸಮಾಜ, ನಮ್ಮ ಬಡಾವಣೆ, ಇಡೀ ಒಂದು ನಮ್ಮ ದಲಿತ ಒಂದು ಏನು ಸಮುದಾಯದವರು ತುಂಬಾ ಹೆಮ್ಮೆ ಪಡೋ ವಿಷಯ. ಇಂಥ ನಾಯಕರು ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತವಾದ ಪದವಿಗಳಲ್ಲಿದ್ರೆ ಅವರು ಸಮಾಜಕ್ಕೆ ಉಪಯೋಗ ಆಗ್ತಾರೆ. ಯಾಕಂದ್ರೆ ಸ್ವಾರ್ಥಕ್ಕಾಗಿ, ಬಲಕ್ಕಾಗಿ, ಜ್ಞಾನಕ್ಕಾಗಿ ಅವರು ರಾಜಕೀಯ ಮಾಡಿದವರಲ್ಲ, ಸಮಾಜಕ್ಕಾಗಿ, ಮಾನವೀಯತೆಗಾಗಿ ಮಾತ್ರ ರಾಜಕೀಯ ಮಾಡಿದ್ದಾರೆ. ಅಂತ ಮಹಾನ್ ವ್ಯಕ್ತಿ ಈ ದಿನ ಸಂದರ್ಶನ ಮಾಡುವುದಾದ್ರೆ ತುಂಬಾ ನಮಗೆ ಖುಷಿ, ಸಂತೋಷ ನಾನು ಪಡ್ತಾ ಇದ್ದೇನೆ. ಕ್ಲುಪ್ತವಾಗಿ ಮಾತುಗಳು ಮಾತಾಡ್ತಾರೆ. ಅದೇ ರೀತಿ ಈ ದಿನ ನಡೆದಂತ ಒಂದು ಬೃಹತ್ ಒಂದು ಒಕ್ಕೂಟ, ಒಂದು ಸಂಘಟನೆ, ಒಂದು ದಲಿತರ ಬಗ್ಗೆ ಎಷ್ಟು ಹೀನಾಯವಾಗಿ ಒಬ್ಬ ರಾಜಕಾರಣಿ ಮಾತಾಡ್ತಾರಂದ್ರೆ ನಾಳೆ ದಿನ ಬೇರೆ ಒಬ್ಬ ನಾಯಕನು ಮಾತನಾಡಬಾರ್ದಂತ ಬೃಹತ್ ಪ್ರತಿಭಟನೆಯಲ್ಲಿ ಅವರು ಧ್ವನಿ ಎತ್ತಿದ್ದಾರೆ, ಅವರು ನಾಯಕತ್ವವನ್ನು ಹೊಂದಿದ್ದಾರೆ, ಬಲ ತುಂಬಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಕ್ಲುಪ್ತವಾಗಿ ಮಾತುಗಳು ಮಾತಾಡ್ತಾರೆ.
ಸಮಸ್ತ ನಾಡಿನ ಜನತೆ ಪರವಾಗಿ, ಮುಖ್ಯವಾಗಿ ತುಳಿತಕ್ಕೆ ಒಳಗಾದಂಥ ದಮನಿತ ಸಮುದಾಯ ಜೊತೆಗೆ ಈ ಒಂದು ಕೊಳಚೆ ನಿರ್ಮೂಲನಾ ಮಂಡಳಿಯ ಒಂದು ನಿರ್ದೇಶಕರು ತಾವಾಗಿರೋದಕ್ಕೆ ಎಲ್ಲ ಜನತೆಯ ಪರವಾಗಿ ನಿಮಗೆ ಅಭಿನಂದನೆಗಳು sir.
Thank you thank you.
ಹೇಳಿ, ನಿಮ್ಮ ಒಂದು ಈ ಒಂದು ಪದಗ್ರಹಣ ಆದ ನಂತರ ನಿಮ್ಮ ಮೊದಲನೇ ನಿರ್ಧಾರ ಏನಿದೆ, ಅಥವಾ ಇದರಲ್ಲಿ ನಿಮಗೆ ಇಂಥದ್ದು ಏನಾದರೂ ನಾನು ಯೋಜನೆಗಳು ಹಾಕ್ಕೊಂಡು ಇಂಥ ಒಂದು ಗುರಿ ಸಾಧನೆ ಮಾಡಿ ಯಶಸ್ವಿ ಆಗಬೇಕು ಅಂತ ಏನಾದರೂ ಅಂದ್ಕೊಂಡಿದ್ದೀರಾ?
ನನ್ನ ಈ ಇದಕ್ಕೆ ಬ ನಾವು ಈ ಬರಲು ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಹಿರಿಯರು, ನಮ್ಮ ಗುರುಗಳು ಆಗಿರ್ತಕ್ಕಂಥ ಬಿ ಜೆಡ್ ಜಮೀರ್ ಅಹಮದ್ ಅವರ ಆಶೀರ್ವಾದದೊಂದಿಗೆ ಇವತ್ತು ಈ ಸ್ಲಮ್ ಬೋರ್ಡ್ ಡೈರೆಕ್ಟರ್ ಆಗಿದೆ. ನನ್ನ ಅನಿಸಿಕೆ ಪ್ರಕಾರ ನಮ್ಮ ಪೌರಕಾರ್ಮಿಕರು, ನನ್ನ ಜನಾಂಗದವರಿಗೆ ಮೊದಲನೇ ಪ್ರಾಮುಖ್ಯತೆ ಕೊಡಬೇಕನ್ನೋದು ಮೊದಲು ನನ್ನ ಉದ್ದೇಶ. ಜೊತೆಗೆ ಬಡವರು ಇರ್ತಾರೆ, ಹಗಲು ರಾತ್ರಿ ದುಡಿತಾ ಇರ್ತಾರೆ, ದುಡಿಮೆ ಇರ್ತಾರೆ, ಅವ್ರಿಗೆ ಶೂರ್ ಇರಲ್ಲ. ಆ ಸೂರನ್ನು ಒದಗಿಸಿಕೊಡಲು ನನ್ನನ್ನು ಇವತ್ತಿಲ್ಲಿ ಕಳಿಸಿದ್ದಾರೆ. ನನ್ನ ಕೈಲಾದಷ್ಟು ನಮ್ಮ ಜನಾಂಗದವ್ರಿಗೂ, ನನ್ನ ಸ್ನೇಹಿತರಿಗೂ, ಬಂಧು ಬಳಗದವ್ರಿಗೂ, ನನ್ನ ಜನಾಂಗದವರಿಗೆ, ಎಸ್ಪೆಷಲಿ ಪೌರಕಾರ್ಮಿಕರಿಗೆ, ನಿವೃತ್ತ ಆಗಿರಬೇಕು, ಹಾಲಿ ಇರಲಿ, ಡಿ ಪಿ ಎಸ್ ಅವರಿರಲಿ, ಯಾರೇ ಇರಲಿ, ಅವರಿಗೆಲ್ಲರಿಗೂ ನಾನು ಒಂದು ಸೂರನ್ನು ಒದಗಿಸ್ಕೊಡಲು ತೀರ್ಮಾನದಲ್ಲಿದ್ದೀನಿ. ದೈವ ಇಚ್ಛೆಯಂತೆ ಆ ಕೆಲಸ ಆಗಬೇಕಂತ ನಾನು ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಜಮೀರಣ್ಣ ಆಶೀರ್ವಾದದಿಂದ ಇವತ್ತು ಈ ಸ್ಥಾನದಲ್ಲಿ ನಾನು ಕೂತಿರ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಸನ್ಮಾನ್ಯ ಶ್ರೀ ಸಿ ಎಂ ವೆಂಕಟೇಶ್ ಅವರು ಕೊಳಚೆ ನಿರ್ಮೂಲನಾ ಮಂಡಳಿಯ ನಿರ್ದೇಶಕರಾಗಿದ್ದಾರೆ. ಈಗಲೂ ಕೂಡ ನಾನು ಹೇಳಿದ್ದಂತೆ ತಾವು ಬೆಳೆದು ಬಂದ ಹಾದಿ, ತಮ್ಮ ಮಣ್ಣಿನ ಋಣ, ತಮ್ಮ ಜನಾಂಗದ ಜನತೆಯ ಋಣವನ್ನು ತೀರಿಸ್ಕೊಳ್ಳೋಕೆ ಸದಾ ಸಿದ್ಧ, ಯಾವತ್ತೂ ಮರೆಯಲ್ಲ. ನಮ್ಮ ಪೌರ ಕಾರ್ಮಿಕರು ಅದು ಖಾಯಂ ಆಗಿರಲಿ, ಗುತ್ತಿಗೆ ಆಗಿರಲಿ, ಡಿ ಪಿ ಎಸ್ ಆಗಿರಲಿ, ಹೇಗಾದರೂ ಇರಲಿ, ಅವರಿಗೆ ನಾನು ಸದಾ ಮುಂದಿದ್ದು ಅವರಿಗೆ ಈ ಯೋಜನೆಗಳ ಮುಖಾಂತರ ತಲುಪಿಸಲಿಕ್ಕೆ ಶತಾಯಗತ ಸಿದ್ಧನಾಗಿದೆ ಅಂತ ಹೇಳಿದ್ದಾರೆ. ನಮ್ಮ Samudaya T V, today news Kannada ಮತ್ತು ಟಿ ವಿ ಟ್ವೆಂಟಿ ಸಿಕ್ಸ್ ವತಿಯಿಂದ ನಾನು ಅಂಜನ್ ಕುಮಾರ್ ಮತ್ತು ನಮ್ಮ ಚಂದ್ರು ಹಾಗೂ ನಮ್ಮ ಮಲ್ಲಿಕಾರ್ಜುನ್ ಸರ್ ಹಾಗೂ ನಮ್ಮ ಹೆಣ್ಮಗಳು ಎಲ್ಲರೂ ಕೂಡ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ತಿರ್ತೀವಿ. ಅವರ ಸಂಪೂರ್ಣ ಸಂದರ್ಶನವನ್ನು ಕೂಡ ಶೀಘ್ರದಲ್ಲೇ ನಿಮ್ಮ ಮುಂದಡಲಿದ್ದೇವೆ. ನಮಸ್ಕಾರ.